bye

ಎಲ್ಲರಿಗೂ ನಮಸ್ಕಾರ ನಾನು ಹುಡ್ತ ಕಾಂಗ್ರೆಸ್ ಬಿಫೋರ್ ಇಂಡಿಪೆಂಡೆನ್ಸ್ ನಮ್ಮ ಮನೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಕೌನ್ಸಿಲರ್ಸ್ ಆಗ ಆಗ ಕೌನ್ಸಿಲರ್ಸ್ ಅಂತ ತಿಳ್ಕೊಳ್ಳೋಕೆ ಇವತ್ತರೆಗೂ ನಾವು ಕಾಂಗ್ರೆಸ್ ಅಂದ್ರೆ ನಾನು ಕಾಂಗ್ರೆಸ್ ಅಂತ ಹೇಳಿದ್ರು ವಿಚಾರ ಹೇಳ್ತೀನಿ ಸುಳ್ಳಿರೋದಿಲ್ಲ ನನಗೆ ಅವಕಾಶವಾಗ ನನಗೆ ಸುಳ್ಳು ಯಾಕೆ ನ್ಯಾಮರ್ಸ್ಬೇಕು ಅನ್ನೋ ನೆಸಿಜ್ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವೇನು ನಮ್ಮ ಲೀಡರ್ಸ್ ಸಭೆಯಲ್ಲಿ ಕರೆದಿದ್ದೀವಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳು ಆಮೇಲೆ ನಮ್ಮ ಆತ್ಮೀಯ ಸ್ನೇಹಿತರುಗಳು ಎಲ್ಲ ನಮ್ಮ ಲೀಡರ್ಸು ಎಲ್ಲರೂ ಇದ್ದಾರೆ ಇಲ್ಲಿ ಎಲ್ಲ ಜನಾಂಗದವರು ಇದ್ದಾರೆ ಪ್ರತಿಯೊಬ್ಬರೂ ಇದ್ದಾರೆ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸಿ ಇವತ್ತು ನಮ್ಮ ಮಾತಿಗೆ ಇಷ್ಟು ಬೆಲೆಗಳನ್ನು ಕೊಟ್ಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ನಾಯಕರಿಗೆ ನಿಮ್ಮೆಲ್ಲರಿಗೂ ಧನ್ಯ ತಿಳಿಸ್ತೀನಿ ಹಾಗೆ ನಮ್ಮ எல்லா நம்பிக்கை கிராம பஞ்சாய்த்திய எல்லாரும் எல்லா பஞ்சாய்த்து துணா ஷார்த்து நான் நம்ம பிரெஸ் நம்ம மாதிரி மத்திய எல்லாம் எல்லோரும் நான் டைம் ஒன்று நமக்கு பரவாயில்ல மாதிரி மாதிரி கூட இவத்த நான் ಎರಡು ಸಾವಿರದ ಮೂರರಿಂದ ಮುಳುಭಾಗ ತಾಲೂಕಲ್ಲಿ ಏನೋ ಒಂದು ಸರ್ವಿಸ್ ಮಾಡಬೇಕು ಜನರಲ್ಲಿ ನಾನು ಒಂದು ಮನುಷ್ಯನಾಗಿ ಕುಡಿಸ್ಕೋಬೇಕು ಅನ್ನೋದು ನನ್ನ ಒಂದು ಉದ್ದೇಶ ನನ್ನ ಒಂದು ಉದ್ದೇಶ ಆದ್ದರಿಂದ ಎರಡು ಸಾವಿರದ ಮೂರರಲ್ಲಿ ನಾನು ತಿರುಪತಿಗೆ ಹೋಗಿ ತಿರುಪತಿಯಿಂದ ಬರಬೇಕಾದ ನೋಟಸಿ ಕಾಲಲ್ಲಿ ಒಂದು ನೂರು ನೂರೈವತ್ತು ಲಾಡವನ್ನು ಕಾಕಿಟ್ಕೊಂಡು ಬರ್ತಾ ಇದ್ದಾರೆ ಇದೇ ಒಟ್ಟು ಸರ್ಕಲಲ್ಲಿ ನಿಲ್ಲಿಸಿ நான் நம்ம நர்சிம்மாத வந்த ஃபோன் கருது அவன் ஃபோன் இல்லை அவங்க நர்சிங் கருதே பண்ணி பார்த்து ஃபோன் பார்க்க திருப்பதி நர்சிம்ம முதல் ஏனா மாட்டோம் ஏன் மாதிரி ஆகவே நான் ஏனா சர்வீஸ் திள்க்கொண்டு மெஸ்டர்ஸ்ன மாதாடாக தட்டையோட்ட கொண்டா ஒன்று அந்த ಆಮೇಲೆ ಅದಾದ್ಮೇಲೆ ನಮ್ಮ ಅಣ್ಣ ಸ್ವಾಮಿ ಅವ್ರ ಜೊತೆ ಸಂಚಾರ ಮಾಡಿದಾಗ ನಮ್ಮ ಜೊತೆ ಸೇರಿಕೊಂಡು ಅದಾದ್ಮೇಲೆ ನಮ್ಮ ಹುಡುಗಿಯಂಕೆ ಶಿವಸಿಂಗ್ ಸ್ನೇಹಿ ನಮ್ಮ ಒಂದು ನರಸಿಂಹರು ಸೇರಿ ಮಾತಾಡಿರುವಂತಹ ಇಬ್ಬರು ಒಂದು ಗ್ರೂಪ್ ಅನ್ನ ಇವತ್ತು ತಾಲೂಕಿನಲ್ಲಿ ಇಷ್ಟು ಜನ ಗ್ರೂವ್ ಮಾಡೋ ಅಭಿಮಾನಿ ನಾನು ಒಂದ್ಸಲಿ ಬೆಳಿಗ್ಗೆ ಬರ್ಬೇಕಾದ ಮನೆಯಲ್ಲಿ ನಾನು ಇತ್ತಿಗೇ ಮಾಡ್ತೀನಿ देना है हम अनुवाद साल में जनता ने जो राहुल पाल का

ಸ್ಫೂರ್ತಿ ಟೈಪ್ ಅಲ್ಲಿ ಏನ್ ಮಾಡ್ತಾರೆ ಒಂದು ಎರಡು ಮೂರು ನಾಲ್ಕು ಸ್ಫೂರ್ತಿ ಮಾಡ್ಬೇಕು ಯಾವಾಗ ಮಾಡ್ಬೋದು ಹಂಗೆ ಯಾರಾದ್ರೂ ಮಾಡ್ಬೇಕು ಏನ ಕರೆಕ್ಟ್ ಐವಾ ಕರೆಕ್ಟ್ ಐವಾ ಒಂದು ಎರಡು ಮೂರು ನಾಲ್ಕು ಯಾಕೆ ಫಸ್ಟ್ ನಾಮಿನೇಷನ್ ಸೆಕೆಂಡ್ ನಾಮಿನೇಷನ್ ಥರ್ಡ್ ನಾಮಿನೇಷನ್ ಮಾಡ್ಕೊಂಡು ಬರ್ತಾ ರಾಷ್ಟ್ರೀಯ ಪಕ್ಷ ಪಕ್ಷಗಳು ರಾಜ್ಯ పుత్తరీన్ మేలు వాడ కలసీ సంతోష నగేశ్వరరా క్యాండి అంతా ఘోషణ ఎల్ జు బేళ్ళు దివసీ ఐదు దివసా క్యాండి మాట్లా ఐదు దివసీ ఎమ్మెల్ఏ మాట్ కాంగ్రెస్ పార్టీ నేను దీపాయే ఈవత్ నెస్ పార్టీ జొతలే అందరూ ಹೆಂಡತಿ ಜೊತೆಯಲ್ಲಿ ರೋಡ್ ಅಲ್ಲಿ ಹೆಂಡತಿ ಬಿಟ್ಬಿಟ್ಟಿರು ಹೀಗೆ ಸ್ವಲ್ಪ ಕಾಲ ಕಳಿಸಿದ್ರೆ ಎಲ್ಲರೂ ನೋಡಿದ್ರೆ ಪ್ರತಿಯೊಬ್ಬರು ನೋಡಿ ನೋಡಿ ಎಲ್ಲರೂ ನೋಡಿದ್ರೆ ಎಲ್ಲರೂ ನೋಡಿದ್ದಾರೆ ಎಲ್ಲರೂ ನೋಡಿದ್ದಾರೆ ಆತ ಯಾವುದೇ ರೀತಿಯಾದಂತಹ ಪಾರ್ಟಿ ಮೋಸ ಮಾಡಬಾರ್ದು ಅಂತ ನಾವು ಇವತ್ತು ನಾವು ಅದೇ ಬಂದಿದ್ವಿ ಯಾವತ್ತು ಪಾರ್ಟಿ ದ್ರೋಹ ಮಾಡಿಲ್ಲ ಅನೇಕ ಜನ ಲೀಡರ್ ಸಿಗುತ್ತೆಲ್ಲ ಇದ್ದಾರೆ ನಿನ್ನೆ ಈ ಶರಣಾಭರಣ ಕಿತ್ತಾಕೊಂಡಿದ್ದಾರೆ ಕಾಸುಗಳಿಗೆ ಕಾಸು ಆ ಪಂಚಾಯತಿ ಈ ಪಂಚಾಯತಿ ಕಿತ್ತಾಕೊಂಡಿದ್ದಾರೆ ಆಗಲೇ ಬಂದಿದ್ದಾರೆ కలార జిల్ జన దుడ్డదు తిన్నీ అసలు ఖర్చు బాగుంది నమ్గో ఖర్చు తాపె ఇలా ఇదేంద్రెల ప్రీతి ಮೊನ್ನೆ ಇಪ್ಪತ್ತಾರನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇತ್ತು ನಮ್ಮ ನಾಗ ಚಲ ಗೊತ್ತಾಗಿ ಗೊತ್ತಿರಲಿಲ್ಲ ನಾಗ ಚಲ ನಾಗನೌಂದ ಚಲಭಾಗಿಯೇ ಎಲ್ಲ ಬೆಂಗಳೂರಿಗೆ ಹೋಗ್ಬಿಟ್ಟು ಒಂದು ಹೋಟ್ಲಲ್ಲಿ ಒಂದು ಫೈವ್ ಸ್ಟಾರ್ ಹೋಟೆಲ್ ಕುತ್ಕೊಂಡು ಊಟ ಮಾಡ್ತಾರೆ ಆವಾರ

ಸ್ವಂತ ಇವತ್ತ ಇವರು ಜೋಬಲ್ಲಿರುವಂತ ಹಾಗೆ ನಾನು ಕೆಲಸ ಮಾಡಿದ್ರೆ ಮಾತ್ರ ಯಾರು ತಗೊಂಡ್ಬಡ ಸಾಕ್ಷಿ ಇರುತ್ತೆ ನನ್ನ ತರುವ ನಾನು ಆಟಸ್ಥಾನ ದೇವಸ್ಥಾನ ದೇವಸ್ಥಾನ ಶ್ರೀ ಸಾಹಿಬ್ರು తొందర భా పార్లిమెంట్ కంటెస్ట్ పార్లిమెంట్ ఎలక్షన్ నిలుగు నిలువ చెప్పి చెప్పాను సాధిస్తూ చెప్పి చెప్పలేదు చెప్పింటే కాంగ్రెస్ ప్రెసిడెంట్ నిల్గినే సాక్షింది దేవుడు వాళ్ళు మళ్ళా ఏమని నేను ఇద్దరు ఇక్కడ మర్చిపో ఈ తొందర పోయి లేదు నీ తొందర శేషేరు ముప్పై ఏళ్ళు ఇంకా మన కోలవ డిస్టిక్ స్వాతంత్రం వచ్చినప్పటికీ ఇంకా ఈ బద్దు వరకు ఎంపీలు ఎన్నో లక్షణి ఎన్నో ఎంపీలు అయినారు ఎట్లా అయితే మహారెడ్డి ఎంపీలు అయినారు ఆయన ఈ పద్దు ముప్పై ఏంటి ఏజ్కి మన కోలార డిస్టిక్ షుగర్ ఖాయంలో వచ్చిన ఎంపీ ఆంజనేయ రెడ్డి చిత్తామణి సుధాకర్ ఎం శివారెడ్డి కోలార్ శ్రీనివాస్ గౌడ్ని మాలూరు నాగరాజు తెలుసు కదా మాలూరు నాగరాజు కృష్ణే శెట్టి భీముని అప్ప ఇట్లా అనేక మంది జనాలు అశోకన్న తొందర చేశాడు ఎవరో మన మోతరిపల్ అశోకన్న మోతరిపల్లి సుధాకర సుధాకరరావు కొత్త అందరినీ పంపని ఇంకా ఏమేమి చేసుకోవచ్చు అందరినీ

వాయిన ఏమి అంటే వాళ్ళింట్లో ఇవద్దు కాంగ్రెస్ పార్టీలో జనరల్ సెక్రటరీ ఎంపీ జనం ఉన్నారు ముగ్గురు జిల్లా పంచాయతీ మెంబర్లు ఉన్నారు వాళ్ళ ఇంట్లో వాయిన ఏపీ ఉంటాడు కూతురుగా ఎమ్మెల్యే ఉంది కాంగ్రెస్ పార్టీ వాళ్ళంతా ఉన్నారు ముఖ్యంగా చెప్పకపోతే ఇవద్దు మైనారిటీలో కోలలో వచ్చేసి నైన్టీ వన్ అవుతులకి

Baru